ನಿಮ್ಮಿಬ್ಬರಲ್ಲಿ ಕೋಪ ಮಾಡ್ಕೋಬೇಕು ಅಂತಾನೆ ಕಾರಣ ಹುಡ್ಕೋರು ಯಾರು? ಶ್ರುತಿ ಇನ್ ಏನು ಯೋಚನೆ ಕೂಡ ಮಾಡಲಿಲ್ಲ, ಟಪ್ ಅಂತ ಎತ್ತಬಿಟ್ರು. ನೀವು ಯೋಚನೆ ಮಾಡಿ ಎತ್ತಿದ್ರೆ ಅಟ್ಲೀಸ್ಟ್. ಓಕೆ, ಶ್ರುತಿ ಬಾಯಲ್ಲೇ ಕೇಳ್ತೀನಿ. ಶ್ರುತಿ ಹೇಳಿ. ಶ್ರುತಿ.
ತುಂಬ ಅಂದರೆ ತುಂಬಾ ಸಿಟ್ಟು ಬರುತ್ತೆ ಸರ್ ಇಮಿಡಿಯೇಟಾಗಿ.
ಹಾಂ.
ಅದೇನು ವಿಷಯನೇ ಇರಲ್ಲ.
ಹ್ಞೂ
ಮಕ್ಕಳೇನೋ ಸ್ವಲ್ಪ ಗಲಾಟೆ ಮಾಡಿದ್ರೆ ಅಥವಾ ನಾನು ಏನೇ ತಿಂಡಿ ಮಾಡಿ ಕೊಟ್ರು, ಓ ಇದಾ, ಇದನ್ನ ಯಾಕೆ ಮಾಡಿದೆ, ಇದನ್ನ ಇದಕ್ಕೆ ಇದನ್ನ ಯಾಕೆ ಮಾಡಿದೆ ಅಂತ.
ಹ್ಞೂ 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 ಇದಕ್ಕೆ ಇದಕ್ಕೆ ಇದನ್ನ ಯಾಕೆ ಮಾಡಿದೆ, ಇದಕ್ಕೆ ಇದನ್ನ ಯಾಕೆ ಮಾಡಿದೆ ಅಂದ್ರಲ್ಲ, ಅದೇನು ಮಾಡಿದ್ರಿ?
ಅದೇನಂದರೆ ಈಗ ಚಪಾತಿ ಮಾಡಿದ್ರೆ ಇದೇ ಥರ ಮಾಡಬೇಕು, ರೊಟ್ಟಿ ಮಾಡಿದ್ರೆ ಒಂದು ಗೊಜ್ಜಿರಬೇಕು, ಒಂದು ಖಾರ ಚಟ್ನಿ ಅಥವಾ ಕೊಡ್ಲಿಪೇಟೆ ಖಾರ ಈ ಥರನೇ ಇರಬೇಕು.
ಹ್ಞೂ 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 ಹ್ಞೂ
ಇದಕ್ಕೆ ಇದು ಕಾಂಬಿನೇಷನ್ ಅಲ್ಲ, ಇದಕ್ಕೆ ಯಾಕೆ ಇದನ್ನ ಹಾಕ್ತೆ, ಇಲ್ಲೇನೋ ಬೆಳ್ಳುಳ್ಳಿ ಸಿಪ್ಪೆ ಇದೆ ನೋಡು, ಇದಕ್ಕೆ ಬೆಳ್ಳುಳ್ಳಿ ಒಗ್ಗರಣೆ ಕೊಡ್ತಾರಾ, ಇವು ಈ ಸಾಂಬಾರ್ಗೆ ಈ ಪಲ್ಯ ಮಾಡ್ತಾರಾ?
ಹ್ಞೂ ಹಾಂ ಹ್ಞೂ ಈ ಹೆಚ್ ಆರ್ ಕೆಲಸ ಆಫೀಸಲ್ಲಿ ತಾನೇ ಮಾಡಬೇಕು, ಇಲ್ಲಿಂದಲೇ ಶುರು ಮಾಡ್ತಾರಾ?
ಹೌದು ಸರ್, ಮನೆ
ಇಲ್ಲಿಂದ ಮಾಡ್ಕೊಂಡು ಅಲ್ಲಿಗೆ ಹೋಗ್ತಾರಾ? ಯಾಕೆ ಕೋಪ ಮಾಡ್ಕೊಳ್ಳೋಕೆ ಕಾರಣ ಹುಡ್ಕೋದು?
ಹುಡ್ಕಲ್ಲ, ಅದು ಬರುತ್ತೆ, ಅದು ಸುಮ್ಮನೆ ಏನೋ ಒಂದು ನೋಡೋರ್ಗೆ ನಾನು ಅಷ್ಟೇ.
ಹ್ಞೂ ಹ್ಞೂ ಖಾರ ಜಾಸ್ತಿ ತಿಂತಾರಾ?
ಬಾಯಿ ಒಂದು ಜೋಡಿರೋದಕ್ಕೆ ಜನ ನಾನು ಕೋಪ ಮಾಡ್ಕೊಂತೀನಿ ಅಂತಾರೆ, ಒಳಗಡೆ ನಡೆಯೋದು ಯಾರಿಗೂ ಗೊತ್ತಿಲ್ಲ.
ಹಾಗೇನಿಲ್ಲ ಸರ್.
ನೋಡಲ್ಲಿ ಖುಷಿ ನೋಡಿ, ಖುಷಿಯಾ? ಹ್ಮ್, ಗೊತ್ತಿಲ್ಲ.
ಸುಮಾರು ಜನ ಗೊತ್ತಿಲ್ಲ, ನಮ್ಮ ಕಷ್ಟ ನಮಗೆ ಗೊತ್ತು.
ಹೇಳಿ ಅಜಯ್. ಹ್ಮ್ ಹ್ಮ್
ಇನ್ನೇನು ಮಾಡೋದು, ಸ್ವಲ್ಪ ಜನರಲ್ಲಿ ವಾಯ್ಸ್ ಜೋರಿದೆ, ಸ್ವಲ್ಪ ನಾನೇ ತಪ್ಪು ಅಂತ ಎಲ್ಲರೂ ಅನ್ಕೊಂಡಿದ್ದಾರೆ. ಆದರೆ ಮನೆಯೊಳಗೆ ನಡೆಯೋದು ಗೊತ್ತಿಲ್ಲ ಯಾರಿಗೂ.
ಹ್ಮ್ ಹ್ಮ್
ಪಾಪ ನನ್ನ ಮಗಳನ್ನ ಕೇಳಿದ್ರೆ ನೀ ಸತ್ಯ ಏನಾದ್ರು ಹೇಳ್ಬೋದು, ಅವಳು ಅವ್ರ ಅಮ್ಮನ ಕಡೆ ಒಂದೊಂದ್ಸಲ.
ಹಾ, ಈ ಒಂದು ಎಪಿಸೋಡನ್ನು ನಿಮ್ಮ ಆಫೀಸವರೆಲ್ಲ ನೋಡ್ತಿರ್ತಾರೆ.
ಹಂಗಾಗಿ
ನಮ್ಮ ಹೆಚ್ ಆರ್ ಮ್ಯಾನೇಜರ್ ಹೆಂಗೆ ಅಂತ ಇರುತ್ತೆ ಅವ್ರಿಗೆಲ್ಲ ಗೊತ್ತಾಗುತ್ತೆ. ಹ್ಞೂ, ಪರವಾಗಿಲ್ಲ, ಸದ್ಯ ನಮಗೆ ಮಾತ್ರ ಅನ್ಕೊಂಡಿದ್ವಿ, ಮನೆಯಲ್ಲೂ ಅದೇ ಕತೆ ಆತ ಬಾಸ್ಗಳು. ಓಕೆ, ಮುಂದಿನ ಪ್ರಶ್ನೆಗೆ ಹೋಗೋಣ. ಎದುರುಗಡೆ ಇದ್ದಾಗ ಬೈದು ಅವರು ಹೋದ ಮೇಲೆ ಹೊಗಳೋರು ಯಾರು? ಹಾಂ, ಅಜಯ್ ನಿಮ್ಮಿಂದ ಶುರು ಮಾಡ್ತೀನಿ ಈಗ.
ನನಗೆ ಜಗಳ ಆಡೋದು ಪ್ರತಿಯೊಂದಕ್ಕೂ, ಆದರೆ ಯಾರ ಹತ್ರನೂ ಬಿಟ್ಕೊಡಲ್ಲ.
ಹ್ಞೂ, ಪ್ರತಿಯೊಂದಕ್ಕೂ. ಹಾಂ ಹಾಂ
ಅದು ಮಾತ್ರ ಅದು ಕ್ಲಿಯರ್ ಕಟ್ಟು. ಏನೇ ನಾನು ಏನು ಮಾಡಿದ್ರು ತಪ್ಪೆ, ನಾನು ಇಲ್ಲಿ ಕೂತ್ರೂ ತಪ್ಪಿದ್ದೀನಿ, ಇಲ್ಲಿ ಯಾಕೆ ಕೂತಿದ್ದೀರಾ, ಇಲ್ಲಿ ಅಲ್ಲಿ ಯಾಕೆ ಕೂತಿಲ್ಲ ಅಂತಲೂ ಕೇಳ್ತಾಳೆ, ಅಲ್ಲಿ ಕೂತ್ರೆ ಇಲ್ಲಿ ಯಾಕೆ ಕೂತಿಲ್ಲ ಅಂತಲೂ ಬರುತ್ತೆ.
ಹಾಂ ಹಾಂ ಅಯ್ಯಯ್ಯೋ, ಹಾಂ ಹಾಂ, ಇದು ಯಾರಿಗೂ ಗೊತ್ತಿರಲಿಲ್ಲ, ಇದು ಈಗ ಗೊತ್ತಾಯ್ತು.
ಹಾ, ಇವಾಗ ನಾನು ಏನು ಮಾಡಬೇಕು? ಇದ
ಹ್ಞೂ ಹಾಂ
ಈಗ ನಾವು ಹೋಗ್ಬೇ ಎಲ್ಲ ಒಂದು ಕಡೆ ಹೋಗ್ಬೇಕು ಅಂದರೆ ಹೋಗ್ ಅಲ್ಲಿಗೆ ಯಾಕೆ ಹೋಗಿದ್ರಿ, ಯಾರ ಯಾರ ಜೊತೆ ಹೋಗಿದ್ರಿ, ಎಲ್ಲ
ಹಾಂ, ಅಲ್ಲಿಗೆ ಯಾಕೆ ಹೋಗಿದ್ರಿ? ಹ್ಞೂ ಹ್ಞೂ ಸ್ನಾನಕ್ಕೆ ಹೋಗ್ಬೇಕಾದ್ರೂ ಹಿಂಗೆ ಕೇಳ್ತಾರ, ಬಾತ್ರೂಮ್ ಎಲ್ಲಿ? ಹಾಂ, ಇಷ್ಟು ಗಂಟೆ ಆದಮೇಲೆ ಈ ಬಸ್ ಸ್ಟ್ಯಾಂಡಲ್ಲಿ ಬಾಗಿಲು ತರ್ತಾರಲ್ಲ, ಹಂಗೆ ಬಂದು ತರ್ತಾರ, ಬನ್ನಿ ಎದ್ದೆ ಜಾಗೋ, ಅದೊಂದಿಲ್ಲ.
ನಾವು ಪರ್ಮಿಷನ್ ತಗೊಂಡು ಹೋಗ್ಬೇಕು. ಅದೊಂದಿಲ್ಲ ಅದೊಂದಿಲ್ಲ ಬಟ್ ಅದೇ ಬೈಯೋದು ಮಾತ್ರ ಇದು.
ಹಾಂ ಹ್ಞೂ,
ಆಮೇಲೆ ನನ್ನ ಬಟ್ ಎಲ್ಲರ ಹತ್ರನೂ ನನ್ನ ಬಗ್ಗೆ ಬಿಟ್ಟು ಬಿಟ್ಕೊ, ಅದು ಮಾತ್ರ very clear.
ಬಿಟ್ಕೊಡಲ್ಲ. ಹಾಂ, Very good. Okay Shruti, ನಿಮ್ಮ ಅಭಿಪ್ರಾಯ?
ಇವ್ರೂ ಹಾಗೆ ಸರ್.
ಹ್ಞೂ
ಅಂದರೆ ನನ್ನ ಎದುರುಗಡೆ ನಿನ್ಗೆ ಇದು ಬರಲ್ಲ, ನಿನ್ಗೆ ಅದು ಬರಲ್ಲ, ನಿನ್ಗೆ ಆಚೆ ಹೋಗೋದು ಗೊತ್ತಿಲ್ಲ, ಇದನ್ನ ಮಾಡೋಕ್ಕೆ ಬರಲ್ಲ ಅಂತ ಹೇಳ್ತಾನೆ ಇರ್ತಾರೆ, ಬೈತಾನೆ ಇರ್ತಾರೆ, ಇದು ಹಿಂಗೆ ಮಾಡ್ತೀಯಾ ಹಂಗೆ ಮಾಡ್ತೀಯಾ ಅಂತ.
ಹ್ಞೂ ಹ್ಞೂ ಹ್ಞೂ
ಬಟ್ ಬೇರೆಯವ್ರು ಎಲ್ ಎಲ್ರೆದ್ರಿಗೂ ನನ್ನ ಹೆಂಡತಿ ಇದು ಮಾಡ್ತಾಳೆ, ನನ್ನ ಹೆಂಡತಿ ಟೈಲರಿಂಗ್ ಮಾಡ್ತಾಳೆ, ಹಾಂ ನೀಟಾಗಿ ರೆಡಿ ಆಗ್ತಾಳೆ, ಅವಳು ಇಷ್ಟು ಚೆನ್ನಾಗಿ ಅಡುಗೆ ಮಾಡ್ತಾಳೆ, ಎಲ್ಲ ಹೇಳ್ತಾರೆ.
ಹೊಗಳೋದು. ಹ್ಞೂ
ಟ್ಯೂಷನ್ ಸ್ಟಾರ್ಟ್ ಮಾಡಿದಾಳೆ, ಹಾಗೆ ಮಾಡ್ತಾಳೆ, ಹೀಗೆ ಮಾಡ್ತಾಳೆ ಹೇಳ್ತಾರೆ.
ಹ್ಞೂ.
ನಮ್ಮ Suvarna Gruhamantri.